Welcome to S M Edu Desk YouTube channel. ನಾನು ನಿಮ್ಮ ಪ್ರೀತಿಯ ಮೇಷ್ಟ್ರು ಶ್ರೀನಿವಾಸ ಮೂರ್ತಿ ಎಲ್ ಮಾಡುವ ನಮಸ್ಕಾರಗಳು. ಎಲ್ಲ ವೀಕ್ಷಕರು ಮತ್ತು ಶ್ರೋತೃಗಳಿಗೆ ನಮಸ್ಕರಿಸುತ್ತಾ, ಇದು ಸಂಪೂರ್ಣವಾಗಿ ಶೈಕ್ಷಣಿಕ ಬೆಳವಣಿಗೆಗಾಗಿ, ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ, ಅರ್ಥಶಾಸ್ತ್ರದ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳೋದಕ್ಕೋಸ್ಕರ ಇರುವಂಥ ಒಂದು ಚಾನಲ್ ಅನ್ನೋದನ್ನು ನಿಮ್ಮ ಮುಂದೆ ಹೇಳ್ತಾ, ನಾನಿಂದು ಅರ್ಥ ಮಾಡಿಸೋದಕ್ಕೆ ಹೊರಟಿರುವಂಥ ವಿಷಯ ಅಥವಾ ನಿಮ್ಮ ಮುಂದೆ ಇಡ್ತಿರುವಂಥ ವಿಷಯ ಆರ್ಥಿಕ ಬೆಳವಣಿಗೆ ಮತ್ತು ಆರ್ಥಿಕ ಅಭಿವೃದ್ಧಿ ನಡುವಿನ ವ್ಯತ್ಯಾಸಗಳು. Distinguish between economic development and economic growth. ಆರ್ಥಿಕ ಅಭಿವೃದ್ಧಿ ಮತ್ತು ಆರ್ಥಿಕ ಬೆಳವಣಿಗೆಯ ನಡುವಿನ ವ್ಯತ್ಯಾಸಗಳನ್ನು ನಾವು ಅರ್ಥ ಮಾಡಿಕೊಳ್ಳೋದಕ್ಕಿಂತ ಮುಂಚೆ ಆರ್ಥಿಕ ಅಭಿವೃದ್ಧಿಯ ಅರ್ಥವನ್ನು ತಿಳ್ಕೊಳ್ಳೋಣ. Meaning of economic development. ಆರ್ಥಿಕ ಅಭಿವೃದ್ಧಿ ಎಂಬ ಪರಿಕಲ್ಪನೆಯನ್ನು ವ್ಯಾಖ್ಯಾನಿಸುವುದು ಅಷ್ಟು ಸುಲಭದ ಒಂದು ವಿಚಾರ ಅಲ್ಲ. ಏಕೆಂದರೆ ಅಭಿವೃದ್ಧ ಮತ್ತು ಅನಭಿವೃದ್ಧ ರಾಷ್ಟ್ರಗಳ ನಡುವಿನ ವ್ಯತ್ಯಾಸವನ್ನು ತಿಳಿಯಲು ಹಲವಾರು ಮಾನದಂಡಗಳನ್ನು ಬಳಸಲಾಗುತ್ತಿದೆ. Professor Simon Kuznets, Paul Albert Youngson, Mayer and Baldwin ಮುಂತಾದ ಅರ್ಥಶಾಸ್ತ್ರಜ್ಞರು ಮತ್ತು ವಿದ್ವಾಂಸರುಗಳು ರಾಷ್ಟ್ರೀಯ ಆದಾಯವನ್ನು ಆರ್ಥಿಕ ಅಭಿವೃದ್ಧಿಯ ಮಾನದಂಡವಾಗಿ ಬಳಸುತ್ತಾರೆ. ಪ್ರತಿಯಾಗಿ Benjamin Higgins, Arthur Lewis ವಿನಿಯರ್ senior, Harvey Leibenstein ಮೊದಲಾದ ಬರವಣಿಗೆಗಾರರು ಮತ್ತು ಅರ್ಥಶಾಸ್ತ್ರಜ್ಞರು ತಲಾದಾಯವು ಆರ್ಥಿಕ ಅಭಿವೃದ್ಧಿಯ ಉತ್ತಮ ಅಳತೆಗೋಲಾಗಬಲ್ಲದು ಎಂದು ಅಭಿಪ್ರಾಯಪಡುತ್ತಾರೆ. ಈ ಭಿನ್ನಾಭಿಪ್ರಾಯಗಳ ಹಿನ್ನೆಲೆಯಲ್ಲಿ ಆರ್ಥಿಕ ಅಭಿವೃದ್ಧಿಯನ್ನು ಕುರಿತಾದ ವಿವಿಧ ವ್ಯಾಖ್ಯಾನಗಳನ್ನು ನಾವು ಪರಿಗಣಿಸಬೇಕಾಗುತ್ತೆ. ಅದರಲ್ಲಿ ಮೊದಲಿಗೆ ಪ್ರೊಫೆಸರ್ ಮೇಯರ್ ಮತ್ತು ಬಾಲ್ಡ್ವಿನ್ ರವರ ಪ್ರಕಾರ ದೀರ್ಘಾವಧಿಯಲ್ಲಿ ಆರ್ಥಿಕತೆಯೊಂದರ ನೈಜ ತಲವರಮಾನ ವೃದ್ಧಿಯಾಗುವ ಪ್ರಕ್ರಿಯೆ. ನೋಡಿ, ಇಲ್ಲಿ ಮೇಯರ್ ಮತ್ತು ಬಾಲ್ಡ್ವಿನ್ ಅವರ ಈ ವ್ಯಾಖ್ಯಾನ ಅತ್ಯಂತ ಸರಳವಾದ ವ್ಯಾಖ್ಯಾನ ಅಂತ ಪರಿಗಣಿಸಲ್ಪಟ್ಟಿದೆ. ಈ ವ್ಯಾಖ್ಯಾನವು ಆರ್ಥಿಕ ಅಭಿವೃದ್ಧಿಯ ಮೂರು ಪ್ರಮುಖ ಅಂಶಗಳಿಗೆ ಒತ್ತು ನೀಡುತ್ತದೆ. ಅವುಗಳೆಂದರೆ ಪ್ರಕ್ರಿಯೆ, ನೈಜ ರಾಷ್ಟ್ರೀಯ ಆದಾಯ ಮತ್ತು ದೀರ್ಘಾವಧಿ. ಈ ಮೂರು ಅಂಶಗಳನ್ನು ನಮ್ಮ ಮುಂದೆ ಇಲ್ಲಿ ಮೇಯರ್ ಮತ್ತು ಬಾಲ್ಡ್ವಿನ್ ರವರ ಈ ವ್ಯಾಖ್ಯಾನ ಪ್ರಸ್ತುತಪಡಿಸ್ತಿದೆ. ಇಲ್ಲಿ ಪ್ರಕ್ರಿಯೆ ಪ್ರಕ್ರಿಯೆ ಆರ್ಥಿಕ ಅಭಿವೃದ್ಧಿಯನ್ನು ಒಂದು ನಿರಂತರವಾದಂಥ ಪ್ರಕ್ರಿಯೆ ಎಂದು ಪರಿಗಣಿಸಲ್ಪಡುತ್ತದೆ. ಪ್ರಕ್ರಿಯೆ ಎಂದರೆ ಆರ್ಥಿಕ ಅಭಿವೃದ್ಧಿಯನ್ನು ತ್ವರಿತಗೊಳಿಸಲು ಅವಶ್ಯವಿರುವ ಸಾಮಾಜಿಕ, ತಾಂತ್ರಿಕ ಮತ್ತು ಆರ್ಥಿಕ ವಿಚಾರಗಳಲ್ಲಿ ಸರಣಿ ಸ್ವರೂಪದ ನಿರಂತರ ಬದಲಾವಣೆಗಳು ಅಂತ ಕರೀಬೋದು. ಅಂದರೆ ಪ್ರಕ್ರಿಯೆ ಅನ್ನುವಂಥದ್ದು ಆರ್ಥಿಕ ವ್ಯವಸ್ಥೆಯಲ್ಲಿ ನಿರಂತರ ಬದಲಾವಣೆಯನ್ನು ತರುವ ಶಕ್ತಿಗಳ ಕಾರ್ಯಾಚರಣೆ ಎಂಬ ಅರ್ಥ ಬರುತ್ತೆ.
ಅಂಥ ಶಕ್ತಿಗಳು ಯಾವುವು? ಬಂಡವಾಳದ ಆದರ್ಶ ಉಪಯೋಗ, ಆಧುನಿಕ ಉತ್ಪಾದನಾ ತಂತ್ರಜ್ಞಾನ, ತಾಂತ್ರಿಕ ಬೆಳವಣಿಗೆ, ಸಾಂಸ್ಥಿಕ ಸುಧಾರಣೆಗಳು, ಜನಸಂಖ್ಯಾ ಮತ್ತು ಸಾಮಾಜಿಕ ಚೌಕಟ್ಟು ಮುಂತಾದವು. ಇವೆಲ್ಲವೂ ಸಹ ಬದಲಾವಣೆಗೆ ಒಳಪಡುವಂಥದ್ದನ್ನು ಇಲ್ಲಿ ಪ್ರಕ್ರಿಯೆ ಅಂತ ಹೇಳ್ಬಿಟ್ಟು ಕರೀಬೋದು. ಇಲ್ಲಿ ಮತ್ತೊಂದು ಎರಡನೇ ಅಂಶ ಮೇಯರ್ ಅಂಡ್ ಬಾಲ್ಡ್ವಿನ್ ರವರ ಒಂದು ವ್ಯಾಖ್ಯಾನದಲ್ಲಿ ಕಂಡು ಬಂದಿರುವಂಥದ್ದು ನೈಜ ರಾಷ್ಟ್ರೀಯ ಆದಾಯ. ನೋಡಿ, ನೈಜ ರಾಷ್ಟ್ರೀಯ ಆದಾಯ ಎಂಬುದು ನೈಜ ಸ್ವರೂಪದಲ್ಲಿ ಅಳೆ ಅಳೆಯಲಾದ ಎಲ್ಲ ಅಂತಿಮ ಸರಕು ಮತ್ತು ಸೇವೆಗಳ ಒಟ್ಟು ಉತ್ಪನ್ನ ಅಂತ ಹೇಳ್ಬೋದು. ಆದ್ದರಿಂದ ನೈಜ ರಾಷ್ಟ್ರೀಯ ಆದಾಯವನ್ನು ನಾವು G N P, gross national product ಅಥವಾ ಎನ್ ಎನ್ ಪಿ ಎಂದು ಸಹ ಪರಿಗಣಿಸಬಹುದು. ಇಲ್ಲಿ ನೈಜ ರಾಷ್ಟ್ರೀಯ ಆದಾಯ ಮಾಪನದಲ್ಲಿ ನಿವ್ವಳ ರಾಷ್ಟ್ರೀಯ ಉತ್ಪನ್ನದ ಪರಿಕಲ್ಪನೆಗೆ ಹೆಚ್ಚು ಪ್ರಾಶಸ್ತ್ಯ ನೀಡುವಂಥದ್ದು ಸೂಕ್ತ ಅಂತ ಅನಿಸುತ್ತೆ. ಏಕೆಂದರೆ ಇಲ್ಲಿ ಕೇವಲ ನಾವು ಅಂತಿಮ ಸರಕು ಮತ್ತು ಸೇವೆಗಳ ಮೌಲ್ಯವನ್ನು ಪರಿಗಣಿಸಿರ್ತೀವಿ. ಹಾಗೆ ಈ ಮೇಯರ್ ಅಂಡ್ ಬಾಲ್ಡ್ವಿನ್ ರವರ ಒಂದು ವ್ಯಾಖ್ಯಾನದಲ್ಲಿ ಕಂಡುಬರುವಂಥ ಮತ್ತೊಂದು ಅಂಶ ದೀರ್ಘಾವಧಿ. ಅಂದರೆ ಆರ್ಥಿಕ ಅಭಿವೃದ್ಧಿಯಲ್ಲಿ ದೀರ್ಘಕಾಲಾವಧಿಯು ಪ್ರಮುಖ ಸ್ಥಾನವನ್ನು ಪಡೆದಿದೆ. ಆರ್ಥಿಕ ಅಭಿವೃದ್ಧಿ ಎಂಬುದು ಕೇವಲ ಅಲ್ಪಕಾಲೀನ ಪ್ರಕ್ರಿಯೆಯಲ್ಲ, ಇದು ಒಂದು ನಿರಂತರ ಪ್ರಕ್ರಿಯೆಯಾಗಿ ಬಹಳಷ್ಟು ಕಾಲಾವಧಿಗೆ ಒಳ ಒಳಪಟ್ಟ ಒಳ ಒಳಪಡಲ್ಪಟ್ಟಿರುವಂಥದ್ದು ಅಂತ ಹೇಳ್ಬೋದು. ಹಾಗೆ ಈ ಆರ್ಥಿಕ ಅಭಿವೃದ್ಧಿ ಎಂಬುದು ಒಂದು ಬಹುಮುಖವಾದಂಥ ಪ್ರಕ್ರಿಯೆಯಾಗಿದೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಹಾಗೆ ನಾವೀಗ ಆರ್ಥಿಕ ಬೆಳವಣಿಗೆ ಮತ್ತು ಆರ್ಥಿಕ ಅಭಿವೃದ್ಧಿ ಅನ್ನುವಂಥದ್ದು ಹೇಗೆ, ಏನು ಅನ್ನೋದನ್ನು ತಿಳ್ಕೊಳ್ಳೋಣ. Economic growth and economic development. ಇಲ್ಲಿ ನಮ್ಮ ಸಾಮಾನ್ಯವಾದ ಅರ್ಥದಲ್ಲಿ ಆರ್ಥಿಕ ಬೆಳವಣಿಗೆ ಎಕನಾಮಿಕ್ ಗ್ರೋತ್, ಆರ್ಥಿಕ ಅಭಿವೃದ್ಧಿ ಎಕನಾಮಿಕ್ ಡೆವಲಪ್ಮೆಂಟ್, ಆರ್ಥಿಕ ಪ್ರಗತಿ ಎಕನಾಮಿಕ್ ಪ್ರೋಗ್ರೆಸ್, ಆರ್ಥಿಕ ಕ್ಷೇಮಾಭ್ಯುದಯ ಎಕನಾಮಿಕ್ ವೆಲ್ಫೇರ್ ಮತ್ತು ದೀರ್ಘಾವಧಿ ಮಾರ್ಪಾಟು ಸೆಕ್ಯುಲರ್ ಚೇಂಜ್, ಈ ಎಲ್ಲ ಪರಿಕಲ್ಪನೆಗಳನ್ನು ಸಹ ನಾವು ಒಂದೇ ಅನ್ನೋ ರೀತಿಯಲ್ಲಿ ಸಾಮಾನ್ಯ ಅರ್ಥದಲ್ಲಿ ಭಾವಿಸ್ತೀವಿ. ಶ್ರೀಸಾಮಾನ್ಯನ ದೃಷ್ಟಿಯಲ್ಲಿ ಈ ಎಲ್ಲ ಪರಿಕಲ್ಪನೆಗಳು ಸಹ ಸಮಾನ ಅರ್ಥದ ಪದಗಳಾಗಿವೆ. ಅವನ ದೃಷ್ಟಿಯಲ್ಲಿ ಈ ಪದ ಸಮುಚ್ಚಯಗಳು ರಾಷ್ಟ್ರೀಯ ಆದಾಯದ ಹೆಚ್ಚಳ, ಜೀವನ ಮಟ್ಟದಲ್ಲಿನ ಸುಧಾರಣೆ, ಆದಾಯ ಮತ್ತು ಸಂಪತ್ತಿನ ನ್ಯಾಯಯುತ ಹಂಚಿಕೆ ಮುಂತಾದ ಅರ್ಥವನ್ನು ನೀಡುತ್ತವೆ. ಅದರಲ್ಲೂ ವಿಶೇಷವಾಗಿ ಆರ್ಥಿಕ ಬೆಳವಣಿಗೆ ಮತ್ತು ಆರ್ಥಿಕ ಅಭಿವೃದ್ಧಿ ಎಂಬ ಪದಗಳು ಒಂದೇ ಅರ್ಥ ನೀಡುತ್ತವೆ ಎಂದು ತಿಳಿಯಲಾಗಿತ್ತು. ಆದ್ದರಿಂದ ಈ ಎರಡೂ ಪದಗಳನ್ನು ಪರಸ್ಪರ ಅದಲು ಬದಲು ಮಾಡಬಹುದು ಎಂಬ ಅಭಿಪ್ರಾಯ ಬಹಳ ಕಾಲದವರೆಗೆ ಅಸ್ತಿತ್ವದಲ್ಲಿತ್ತು. ಆದರೆ ಕಾಲಾನಂತರದಲ್ಲಿ ಶುಂಪೀಟರ್, ಶ್ರೀಮತಿ ಉರ್ಸುಲಾ ಹಿಕ್ಸ್, ಮ್ಯಾಡಿಸನ್, ಬ್ರೈಟ್ಸಿಂಗ್ ಮೊದಲಾದ ಅರ್ಥಶಾಸ್ತ್ರಜ್ಞರು ಈ ಎರಡೂ ಪರಿಕಲ್ಪನೆಗಳ ನಡುವಿನ ವ್ಯತ್ಯಾಸವನ್ನು ಹುಡುಕಲು ಪ್ರಯತ್ನಿಸಿದರು.
ಈ ಎಲ್ಲ ಅರ್ಥಶಾಸ್ತ್ರಜ್ಞರ ಪ್ರಕಾರ ಅಭಿವೃದ್ಧಿ ಎಂಬ ಪದ ವಿಶಾಲಾರ್ಥವಾದದ್ದು ಹಾಗೂ ಬೆಳವಣಿಗೆ ಎಂಬುದು ಸಂಕುಚಿತಾರ್ಥವಾದದ್ದು. ಇವರ ಅಭಿಪ್ರಾಯದಲ್ಲಿ ಆರ್ಥಿಕ ಅಭಿವೃದ್ಧಿ ಎಂಬುದು ಆರ್ಥಿಕ ಬೆಳವಣಿಗೆಯ ಕಾರಣವಾಗಿರುತ್ತದೆ ಹಾಗೂ ಆರ್ಥಿಕ ಬೆಳವಣಿಗೆ ಆರ್ಥಿಕ ಅಭಿವೃದ್ಧಿಯ ಪರಿಣಾಮವಾಗಿರುತ್ತದೆ. ಆರ್ಥಿಕ ಬೆಳವಣಿಗೆ ಮತ್ತು ಆರ್ಥಿಕ ಅಭಿವೃದ್ಧಿಗಳ ನಡುವಿನ ಸ್ಪಷ್ಟ ವ್ಯತ್ಯಾಸವನ್ನು ಎತ್ತಿ ತೋರಿಸಲು ಹಲವು ಅರ್ಥಶಾಸ್ತ್ರಜ್ಞರು ತಮ್ಮ ವ್ಯಾಖ್ಯಾನಗಳನ್ನು ಮುಂದಿಟ್ಟಿದ್ದಾರೆ. ಅವುಗಳ ಒಂದು ಸಂಕ್ಷಿಪ್ತವಾದಂಥ ಪರಿಚಯವನ್ನು ಈಗ ಮಾಡಿಕೊಳ್ಳೋಣ. ಶ್ರೀಮತಿ ಉರ್ಸುಲಾ ಹಿಕ್ಸ್ರವರ ಪ್ರಕಾರ ಶ್ರೀಮತಿ ಉರ್ಸುಲಾ ಹಿಕ್ಸ್ರವರ ಪ್ರಕಾರದಲ್ಲಿ ನಾವು ನೋಡೋದಾದರೆ, ಆರ್ಥಿಕ ಅಭಿವೃದ್ಧಿ ಹಿಂದುಳಿದ ರಾಷ್ಟ್ರಗಳ ಸಮಸ್ಯೆಗಳನ್ನು ಪರಿಗಣಿಸುತ್ತದೆ ಮತ್ತು ಆರ್ಥಿಕ ಬೆಳವಣಿಗೆ ಮುಂದುವರಿದ ರಾಷ್ಟ್ರಗಳ ಸಮಸ್ಯೆಗಳನ್ನು ಪರಿಗಣಿಸುತ್ತದೆ. ಅಂದರೆ ಹಿಂದುಳಿದಂಥ ರಾಷ್ಟ್ರಗಳಲ್ಲಿ ಅಭಿವೃದ್ಧಿಯನ್ನು ಪ್ರಾರಂಭಿಸುವುದು ಮತ್ತು ತ್ವರಿತಗೊಳಿಸುವುದು ಪ್ರಮುಖ ಸಮಸ್ಯೆಗಳಾಗಿರುತ್ತವೆ. ಈ ವಿವರಣೆಯ ಪ್ರಕಾರ ಆರ್ಥಿಕ ಅಭಿವೃದ್ಧಿ ಎಂಬುದು ಹಿಂದುಳಿದ ರಾಷ್ಟ್ರಗಳ ಸಮಸ್ಯೆಗಳಿಗೆ ಸಂಬಂಧಿಸಿರುತ್ತದೆ ಹಾಗೂ ಆರ್ಥಿಕ ಬೆಳವಣಿಗೆ ಮುಂದುವರಿದ ರಾಷ್ಟ್ರಗಳ ಸಮಸ್ಯೆಗಳಿಗೆ ಸಂಬಂಧಿಸಿರುತ್ತದೆ. ಹಾಗೆ ಪ್ರೊಫೆಸರ್ ಮ್ಯಾಡಿಸನ್ ರವರ ಅಭಿಪ್ರಾಯದಲ್ಲಿ ನೋಡುವಂಥದ್ದಾದರೆ, ಆದಾಯ ಮಟ್ಟದಲ್ಲಿನ ಏರಿಕೆಯನ್ನು ಶ್ರೀಮಂತ ರಾಷ್ಟ್ರಗಳಲ್ಲಿ ಆರ್ಥಿಕ ಬೆಳವಣಿಗೆ ಎಂದು ಮತ್ತು ಬಡ ರಾಷ್ಟ್ರಗಳಲ್ಲಿ ಆರ್ಥಿಕ ಅಭಿವೃದ್ಧಿ ಎಂದು ಸಾಮಾನ್ಯವಾಗಿ ಕರೆಯಲಾಗುತ್ತದೆ. ಮ್ಯಾಡಿಸನ್ ರವರ ಅಭಿಪ್ರಾಯದಲ್ಲಿ ನಾವು ನೋಡೋದಾದರೆ, ಆದಾಯದ ಆಧಾರದಲ್ಲಿ ಈ ಎರಡೂ ಪದಗಳ ನಡುವಿನ ವ್ಯತ್ಯಾಸ ನೋಡೋದಕ್ಕೆ ಅವರು ಹುಡುಕೋದಕ್ಕೆ ಪ್ರಯತ್ನ ಪಟ್ಟಿರುವಂಥದ್ದನ್ನ ನಾವು ಕಾಣ್ಬೋದು. ಹಾಗೆ ಪ್ರೊಫೆಸರ್ ಸಿ ಪಿ ಕಿಂಡ್ಲ್ಬರ್ಜರ್ ಅವರು ಆರ್ಥಿಕ ಅಭಿವೃದ್ಧಿ ಮತ್ತು ಬೆಳವಣಿಗೆ ನಡುವಿನ ವ್ಯತ್ಯಾಸವನ್ನು ವಿವರಿಸುತ್ತಾ, ಆರ್ಥಿಕ ಬೆಳವಣಿಗೆ ಎಂದರೆ ಅಧಿಕ ಉತ್ಪನ್ನ, ಆರ್ಥಿಕ ಅಭಿವೃದ್ಧಿ ಅದು ಅಧಿಕ ಉತ್ಪನ್ನ ಮತ್ತು ಅದನ್ನು ಉತ್ಪಾದಿಸುವ ತಾಂತ್ರಿಕ ಮತ್ತು ಸಾಂಸ್ಥಿಕ ವ್ಯತ್ಯಾಸಗಳ ಮಾರ್ಪಾಟು. ಅಂದರೆ ಇವರ ಒಂದು ದೃಷ್ಟಿಕೋನದಲ್ಲಿ ಆರ್ಥಿಕ ಬೆಳವಣಿಗೆ ಎಂದರೆ ಅಧಿಕ ಉತ್ಪನ್ನ, ಅಭಿವೃದ್ಧಿ ಎಂದರೂ ಸಹ ಅಧಿಕ ಉತ್ಪನ್ನ, ಆದರೆ ಅದನ್ನು ಉತ್ಪಾದಿಸೋದಕ್ಕೆ ಬಳಸಲಾಗಿರುವಂಥ ತಾಂತ್ರಿಕ ಮತ್ತು ಸಾಂಸ್ಥಿಕ ವ್ಯವಸ್ಥೆಗಳ ಒಂದು ಮಾರ್ಪಾಟನ್ನು ಸೇರಿದಂಗೆ ಒಳಗೊಂಡಂತೆ ಇರುವಂಥದ್ದು ಅಭಿವೃದ್ಧಿ ಅಂತ ಕಿಂಡ್ಲ್ಬರ್ಜರ್ ಅವರು ಗುರುತಿಸ್ತಾರೆ. ಅವರ ಈ ಅಭಿಪ್ರಾಯ ಉತ್ಪಾದನೆಗೆ ಸಂಬಂಧಿಸಿದ್ದು ಎಂಬ ಅರ್ಥ ನೀಡುತ್ತದೆ. ಆರ್ಥಿಕ ಚಲಕಗಳ ಪ್ರಮಾಣದಲ್ಲಿನ ಏರಿಕೆಯನ್ನು ಬೆಳವಣಿಗೆ ಎನ್ನಲಾಗುತ್ತದೆ. ಆದ್ದರಿಂದ ಕಿಂಡ್ಲಬರ್ಜರ್ ಅವರು ಬೆಳವಣಿಗೆಯು ತೂಕ ಅಥವಾ ಎತ್ತರದ ಮೇಲೆ ಗಮನವನ್ನು ಕೇಂದ್ರೀಕರಿಸಿದರೆ, ಅಭಿವೃದ್ಧಿಯು ಕಾರ್ಯಸಾಮರ್ಥ್ಯದ ಬದಲಾವಣೆಯ ಮೇಲೆ ಗಮನ ಹರಿಸುತ್ತದೆ ಎಂಬ ಅಭಿಪ್ರಾಯ ಪಡುತ್ತಾರೆ.
ಹಾಗೆ ಪ್ರೊಫೆಸರ್ ಬಾಂದ್ರವರ ಒಂದು ಡೆಫಿನೇಷನ್ನ ನಾವು ನೋಡೋದಾದರೆ, ವಿಸ್ತರಣಾ ಶಕ್ತಿಗಳನ್ನು ಸೃಷ್ಟಿಸಲು ಮತ್ತು ಕಾಪಾಡಿಕೊಳ್ಳಲು ಬೇಕಾಗುವ ಕೆಲವೊಂದು ರೀತಿಯ ನಿರ್ದೇಶನ, ನಿಯಂತ್ರಣ ಮತ್ತು ಮಾರ್ಗದರ್ಶನಗಳನ್ನು ಅಭಿವೃದ್ಧಿ ಅಪೇಕ್ಷಿಸುತ್ತದೆ. ಇದು ಬಹುತೇಕ ಹಿಂದುಳಿದ ರಾಷ್ಟ್ರಗಳಲ್ಲಿ ಸತ್ಯವಾಗಿದೆ. ಆದರೆ ಮುಂದುವರಿದ ಮುಕ್ತ ಉದ್ಯಮ ಆರ್ಥಿಕತೆಗಳಲ್ಲಿ ಸ್ವಯಂ ಪ್ರೇರಿತ ಸ್ವರೂಪದ ಬೆಳವಣಿಗೆ ಮುಖ್ಯ ಲಕ್ಷಣವಾಗಿದೆ ಎಂದು ತಿಳಿಸಿದ್ದಾರೆ. ಇವೆಲ್ಲವೂ ಸಹ ಆರ್ಥಿಕ ಅಭಿವೃದ್ಧಿ ಮತ್ತು ಬೆಳವಣಿಗೆಯ ಬಗೆಗಿನ ವಿವಿಧ ಒಂದು ಅರ್ಥಶಾಸ್ತ್ರಜ್ಞರ ಅಭಿಪ್ರಾಯಗಳಾಗಿರುವಂಥದ್ದನ್ನು ನಾವಿಲ್ಲಿ ಗುರುತಿಸ್ಬೋದಾಗಿದೆ. ಹಾಗೆ ನಾವು ಮುಂದುವರೆದು ನೋಡೋದಾದರೆ, ಆರ್ಥಿಕ ಅಭಿವೃದ್ಧಿ ಮತ್ತು ಬೆಳವಣಿಗೆ ನಡುವಿನ ಒಂದು ಸ್ಪಷ್ಟ ವ್ಯತ್ಯಾಸಗಳನ್ನು ವಿವಿಧ ಅಂಶಗಳ ನಡುವೆ ಸ್ಪಷ್ಟೀಕರಿಸಿ ನೋಡ್ಬೋದು. ಈಗ ನಾವು ತಿಳಿದುಕೊಳ್ಳೋಣ ಅಂಶ ಹಾಗೆ ಅಭಿವೃದ್ಧಿ ಮತ್ತು ಬೆಳವಣಿಗೆ ಸಂಬಂಧಪಟ್ಟಂತೆ. ಮೊದಲ ಅಂಶವಾಗಿ ವ್ಯಾಪ್ತಿಯನ್ನು ನಾವು ನೋಡೋದಾದರೆ, ಅಭಿವೃದ್ಧಿಯ ವಿಶಾಲ ವ್ಯಾಪ್ತಿ, ಬೆಳವಣಿಗೆ ಸಂಕುಚಿತ ವ್ಯಾಪ್ತಿ. ವ್ಯಾಪ್ತಿಯ ವಿಚಾರದಲ್ಲಿ ಆರ್ಥಿಕ ಬೆಳವಣಿಗೆ ಮತ್ತು ಆರ್ಥಿಕ ಅಭಿವೃದ್ಧಿಗಳ ನಡುವೆ ವ್ಯತ್ಯಾಸ ಇರುವಂಥದ್ದನ್ನು ನಾವು ಗುರುತಿಸ್ತೀವಿ. ಅಭಿವೃದ್ಧಿ ವಿಶಾಲ, ಬೆಳವಣಿಗೆ ಸಂಕುಚಿತವಾದದ್ದು. ಅಂದರೆ ಆರ್ಥಿಕ ಅಭಿವೃದ್ಧಿ ಅನ್ನುವಂಥದ್ದು ತುಂಬ ವಿಸ್ತಾರವಾದದ್ದು. ಅಭಿವೃದ್ಧಿ ಎಂದರೆ ಬೆಳವಣಿಗೆ ಮತ್ತು ಆವಿಷ್ಕಾರಗಳ ಆವಿಷ್ಕಾರಗಳ ಸಮ್ಮಿಲನ ಅಂತ ಹೇಳ್ತಾರೆ. Development is equal to growth plus innovations. ಬೆಳವಣಿಗೆ ಮತ್ತು ಆವಿಷ್ಕಾರಗಳು ಒಳಗೊಂಡಂತೆ ಇರುವಂಥದ್ದು ಅಭಿವೃದ್ಧಿ ಅನ್ನುವಂಥ ಒಂದು ಅರ್ಥವನ್ನು ಇಲ್ಲಿ ನೀಡಲಾಗಿದೆ. ಉತ್ಪಾದನೆಯಲ್ಲಿ ಹೊಸ ತಂತ್ರಜ್ಞಾನ, ಹೊಸ ಯಂತ್ರ, ವಿಜ್ಞಾನ, ನವೀನ ತಂತ್ರಜ್ಞಾನ, ಕಚ್ಚಾ ವಸ್ತುಗಳ ಹೊಸ ಮೂಲಗಳ ಶೋಧನೆ, ಹೊಸ ಹೊಸ ಮಾರುಕಟ್ಟೆಗಳ ಶೋಧನೆ ಆವಿಷ್ಕಾರಗಳ ವ್ಯಾಪ್ತಿಗೆ ಒಳಪಡುತ್ತದೆ. ಆವಿಷ್ಕಾರ ಸಂಭವಿಸಿದಾಗ ಉತ್ಪಾದನೆ ಮತ್ತು ಆದಾಯದ ಹೆಚ್ಚಳದೊಂದಿಗೆ ಆರ್ಥಿಕತೆಯ ಆಧುನೀಕರಣ ಮತ್ತು ಪರಿವರ್ತನೆ ಸಾಧ್ಯವಾಗುತ್ತದೆ. ಆದ್ದರಿಂದ ಆರ್ಥಿಕ ಅಭಿವೃದ್ಧಿ ಎಂದರೆ ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ, ರಾಜಕೀಯ ಮತ್ತು ತಾಂತ್ರಿಕ ಬದಲಾವಣೆಯಾಗಿದೆ. ಆದರೆ ಆರ್ಥಿಕ ಬೆಳವಣಿಗೆ ಕೇವಲ ರಾಷ್ಟ್ರೀಯ ನೈಜ ತಲಾದಾಯದ ಏರಿಕೆಯನ್ನು ಮಾತ್ರ ಪರಿಗಣಿಸುತ್ತದೆ. ಅಭಿವೃದ್ಧಿ ಮುಖ್ಯವಾಗಿ ಏರಿಕೆಯಾದ ಈ ನೈಜ ವರಮಾನದ ಸಮಾಜದ ಎಲ್ಲ ವರ್ಗಗಳ ನಡುವೆ ಸಮಾನ ಹಂಚಿಕೆ ಆಗಿದೆಯೇ ಇಲ್ಲವೇ ಎನ್ನುವಂಥದ್ದು ಅಭಿವೃದ್ಧಿ ಅನ್ನುವಂಥದ್ದು ತೋರಿಸಿದ್ರೆ, ನೈಜ ಆದಾಯದ ಒಂದು ಬೆಳವಣಿಗೆಯನ್ನು ಸಂಕುಚಿತ ಅರ್ಥದಲ್ಲಿ ತೋರಿಸುವಂಥದ್ದು ಬೆಳವಣಿಗೆಯಾಗಿರುತ್ತೆ. ಓಕೆ, ಮುಂದಿನ ಒಂದು ಅಂಶ ಸ್ವರೂಪ. ಈ ಸ್ವರೂಪದಲ್ಲಿ ಅಭಿವೃದ್ಧಿ ಮತ್ತು ಬೆಳವಣಿಗೆ ನಡುವಿನ ವ್ಯತ್ಯಾಸಗಳನ್ನು ನೋಡೋಣ.
ಆರ್ಥಿಕ ಅಭಿವೃದ್ಧಿ ಮತ್ತು ಬೆಳವಣಿಗೆಗಳ ಸ್ವರೂಪದಲ್ಲೂ ಭಿನ್ನತೆಯನ್ನು ಕಾಣಬಹುದು. ಆರ್ಥಿಕ ಅಭಿವೃದ್ಧಿ ಎಂಬುದು ಒಂದು ಪ್ರಕ್ರಿಯೆ ಅಥವಾ ಕಾರ್ಯವಿಧಾನ, ಪ್ರೋಸೆಸ್ ಅಂತ ಹೇಳ್ತೀವಿ, ಕಾರ್ಯವಿಧಾನವಾಗಿದೆ. ಆದರೆ ಬೆಳವಣಿಗೆ ಅನ್ನುವಂಥದ್ದು ಒಂದು ವಿದ್ಯಮಾನ ಅಥವಾ ಸಂಗತಿ, ಫೆನಾಮಿನಾನ್ ಆಗಿದೆ ಅಂತ ಹೇಳ್ಬೋದು. ಅಭಿವೃದ್ಧಿ ಎಂಬುದು ಬೆಳವಣಿಗೆ ಜೊತೆಯಲ್ಲಿನ ಬದಲಾವಣೆಯಾಗಿರುತ್ತದೆ. ಇದು ಗುಣಾತ್ಮಕ ಅಂಶಗಳನ್ನು ಒಳಗೊಂಡಿರುವ ಒಂದು ಪ್ರಕ್ರಿಯೆ. ಅಂದರೆ ಆರ್ಥಿಕ ಅಭಿವೃದ್ಧಿ ಬೆಳವಣಿಗೆಯೊಂದಿಗೆ ಉತ್ಪಾದನಾಂಗಗಳ ಸಾಧನೆ, ತಾಂತ್ರಿಕ ಸುಧಾರಣೆ, ಸಾಂಸ್ಥಿಕ ಬೆಳವಣಿಗೆ, ಜನರ ದೃಷ್ಟಿಕೋನದಲ್ಲಿನ ಬದಲಾವಣೆ ಮೊದಲಾದ ಗುಣಾತ್ಮಕ ಅಂಶಗಳನ್ನು ಒಳಗೊಂಡಿರುತ್ತದೆ. ಇದು ಒಂದು ಪ್ರೇರಿತ ಪ್ರಕ್ರಿಯೆಯಾಗಿರುತ್ತದೆ. ಆದ್ದರಿಂದ ಅಭಿವೃದ್ಧಿಯ ವಿಚಾರಗಳನ್ನು ಖಚಿತವಾಗಿ ಮಾಪನ ಮಾಡುವುದು ಸಾಧ್ಯವಿದೆ. ಪ್ರತಿಯಾಗಿ ಬೆಳವಣಿಗೆ ಎಂಬುದು ವಸ್ತುನಿಷ್ಠವಾಗಿರುತ್ತದೆ. ಆದ್ದರಿಂದ ಅದನ್ನು ಮಾಪನ ಮಾಡುವುದು ಸಾಧ್ಯವಾಗುತ್ತದೆ. ಇಲ್ಲಿ ಅಭಿವೃದ್ಧಿಯ ವಿಚಾರಗಳನ್ನು ಮಾಪನ ಮಾಡುವಂಥದ್ದು ಸ್ವಲ್ಪ ಅಸಾಧ್ಯ. ಆದರೆ ಪ್ರತಿಯಾಗಿ ಬೆಳವಣಿಗೆ ಎಂಬುದು ವಸ್ತುನಿಷ್ಠವಾಗಿರೋದ್ರಿಂದ ಮಾಪನ ಮಾಡುವುದು ಸುಲಭ ಸಾಧ್ಯ. ಬೆಳವಣಿಗೆ ಎಂಬುದು ನೈಜ ತಲವರಮಾನದ ಏರಿಕೆ, ಉಳಿತಾಯ ಪ್ರಮಾಣ, ಹೂಡಿಕೆ ಗಾತ್ರ, ಬಂಡವಾಳ ಉತ್ಪನ್ನದ ಒಂದು ಪ್ರಮಾಣ ಮುಂತಾದ ಪರಿಮಾಣಾತ್ಮಕ ಅಂಶಗಳನ್ನು ಒಳಗೊಂಡಿರುತ್ತದೆ. ಅಂದರೆ ಇಲ್ಲಿ ಅಭಿವೃದ್ಧಿ ಗುಣಾತ್ಮಕ ಅಂಶಗಳನ್ನು ಒಳಗೊಂಡಿರುವಂಥದ್ರಿಂದ ಮಾಪನ ಮಾಡುವಂಥದ್ದು ಒಂದಿಷ್ಟು ಕಷ್ಟ ಸಾಧ್ಯ. ಬೆಳವಣಿಗೆ ಅನ್ನುವಂಥದ್ದು ಪರಿಮಾಣಾತ್ಮಕ ಅಂಶಗಳನ್ನು ಒಳಗೊಂಡಿರೋದ್ರಿಂದ ಮಾಪನ ಮಾಡುವಂಥದ್ದು ಸುಲಭ ಸಾಧ್ಯ ಅಂತ ಹೇಳ್ಬೋದು. ಹೀಗೆ ಈ ಎರಡರ ನಡುವೆ ಒಂದು ಸ್ವರೂಪದಲ್ಲಿ ವ್ಯತ್ಯಾಸ ಇರುವಂಥದ್ದನ್ನು ನಾವು ಗುರುತಿಸ್ಬೋದು. ಹಾಗೆ ಮತ್ತೊಂದು ಅಂಶ ಅಂತ ಅಂದರೆ, ಈಗಾಗಲೇ ನಾವು ಸ್ವರೂಪದಲ್ಲೂ ಸಹ ಮಾಪನದ ಬಗ್ಗೆ ಮಾತಾಡಿದ್ವು. ಹಾಗೆ ಇಲ್ಲಿ ಮಾಪನದ ಒಂದು ಅಂಶವನ್ನು ನಾವು ನೋಡಿ ವ್ಯತ್ಯಾಸಗಳನ್ನು ಗುರುತಿಸೋದಾದರೆ, ಆರ್ಥಿಕ ಅಭಿವೃದ್ಧಿಯನ್ನು ಮಾಪನ ಮಾಡುವಂಥದ್ದು ನೈಜ ರಾಷ್ಟ್ರೀಯ ಆದಾಯದ ಮೂಲಕ ಮಾಪನ ಮಾಡ್ತೀವಿ, ಬೆಳವಣಿಗೆಯನ್ನು ನೈಜ ತಲಾವರಮಾನದ ರೂಪದಲ್ಲಿ ಅಳತೆ ಮಾಡ್ತೀವಿ. ಅಂದರೆ ಅಭಿವೃದ್ಧಿಯನ್ನು ನೈಜ ರಾಷ್ಟ್ರೀಯ ಉತ್ಪನ್ನದ ಮೂಲಕ ಅಳೆಯಲಾಗುತ್ತದೆ, ಆದರೆ ಬೆಳವಣಿಗೆಯನ್ನು ತಲಾವರಮಾನದ ಮೂಲಕ ಅಳೆಯಲಾಗುತ್ತದೆ. ಅಭಿವೃದ್ಧಿಯ ಮಾಪನದಲ್ಲಿ ಜನಸಂಖ್ಯೆಯ ಬೆಳವಣಿಗೆಯನ್ನು ಗಣನೆಗೆ ತೆಗೆದುಕೊಳ್ಳಲಾಗುವುದಿಲ್ಲ, ಆದರೆ ಬೆಳವಣಿಗೆಯ ಮಾಪನದಲ್ಲಿ ಜನಸಂಖ್ಯೆ ಬೆಳವಣಿಗೆಯನ್ನು ಪರಿಗಣಿಸಲಾಗುತ್ತದೆ. ರಾಷ್ಟ್ರೀಯ ಆದಾಯದ ಹೆಚ್ಚಳದೊಂದಿಗೆ ಜನಸಂಖ್ಯೆಯ ಏರಿಕೆ ಸಂಭವಿಸಿದರೆ ನೈಜ ತಲಾ ವರಮಾನ ಹೆಚ್ಚಾಗುವುದಿಲ್ಲ.
ಈ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಆದಾಯದಲ್ಲಿ ಹೆಚ್ಚಳ ಉಂಟಾದಾಗ ಜನಸಂಖ್ಯೆಯ ಏರಿಕೆ ಸಂಭವಿಸಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ಖಚಿತಪಡಿಸಿಕೊಳ್ಬೇಕಾಗುತ್ತೆ. ಒಟ್ಟಾರೆಯಾಗಿ ರಾಷ್ಟ್ರೀಯ ಆದಾಯದ ಹೆಚ್ಚಳ ಅಭಿವೃದ್ಧಿಗೆ ದಾರಿ ಮಾಡಿಕೊಟ್ಟರೆ ತಲಾದಾಯದ ಏರಿಕೆ ಆರ್ಥಿಕ ಬೆಳವಣಿಗೆಗೆ ಕಾರಣವಾಗುತ್ತದೆ. ತಲಾದಾಯದ ಏರಿಕೆ ಆಗಿಲ್ಲ ಎಂದರೆ ಆರ್ಥಿಕ ಬೆಳವಣಿಗೆ ಆಗಿಲ್ಲ ಎಂದೇ ಭಾವಿಸಲಾಗುತ್ತದೆ. ಇದು ಮಾಪನಕ್ಕೆ ಸಂಬಂಧಪಟ್ಟಂತೆ ಅಭಿವೃದ್ಧಿ ಮತ್ತು ಬೆಳವಣಿಗೆ ನಡುವಿನ ಒಂದು ವ್ಯತ್ಯಾಸಗಳು. ಹಾಗೆ ನೆಕ್ಸ್ಟ್ ದೃಷ್ಟಿಕೋನ. ಆರ್ಥಿಕ ಬೆಳವಣಿಗೆ ಮತ್ತು ಆರ್ಥಿಕ ಅಭಿವೃದ್ಧಿಯ ಒಂದು ದೃಷ್ಟಿಕೋನ ಅಧ್ಯಯನ ಮಾಡುವಂಥ ವಿಧಾನಗಳು ಸಹ ನಮಗೆ ವ್ಯತ್ಯಾಸ ಇರುವಂಥದ್ದನ್ನು ಗುರುತಿಸ್ಬೋದು. ಆರ್ಥಿಕ ಬೆಳವಣಿಗೆ ಎಂಬುದು ಸಮಗ್ರ ದೃಷ್ಟಿಕೋನದ ಸಮಗ್ರ arthashastra ದ ದೃಷ್ಟಿಕೋನದಿಂದ ನಿರೂಪಿಸಲ್ಪಡುತ್ತೆ. ಆದರೆ ಆರ್ಥಿಕ ಅಭಿವೃದ್ಧಿ ಎಂಬುದು ಸೂಕ್ಷ್ಮ arthashastra ದ ದುಷ್ ದೃಷ್ಟಿಕೋನದಿಂದ ನಿರೂಪಿಸಲ್ಪಡುತ್ತೆ. ಆದ್ದರಿಂದ ಆರ್ಥಿಕ ಬೆಳವಣಿಗೆಯು ಆರ್ಥಿಕ ವ್ಯವಸ್ಥೆಯ ಸಮಗ್ರ ಚಿತ್ರಣವನ್ನು ನಮಗೆ ನೀಡಿದರೆ ಅದು ಪರಿಗಣಿಸುವ ಪ್ರಮುಖ ವಿಚಾರಗಳು ಅಂತ ಅಂದರೆ ನೈಜ ತಲವರಮಾನ, ಉಳಿತಾಯ, ಹೂಡಿಕೆ, ಅನುಭೋಗ, ಉತ್ಪಾದನಾ ತಂತ್ರ ಮುಂತಾದವು. ಈ ಎಲ್ಲ ಅಂಶಗಳ ಬಗ್ಗೆ ಅದು ಸಮಗ್ರ ಪಕ್ಷಿ ನೋಟವನ್ನು ನೀಡುತ್ತದೆ ಹೊರತು ಸೂಕ್ಷ್ಮವಾಗಿ ಅವಲೋಕಿಸುವುದಿಲ್ಲ. ಆದರೆ ಆರ್ಥಿಕ ಅಭಿವೃದ್ಧಿಯು ಆರ್ಥಿಕ ವಲಯದ ಎಲ್ಲ ವಲಯಗಳ ಅಭಿವೃದ್ಧಿಯ ಬಗ್ಗೆ ಒಳನೋಟ ಬೀರುತ್ತದೆ. ಏಕೆಂದರೆ ಆರ್ಥಿಕ ಅಭಿವೃದ್ಧಿ ಎಂಬುದು ಎಲ್ಲ ವಲಯಗಳ ಪ್ರಗತಿಯಾಗಿರುತ್ತದೆ. ಈ ಕಾರಣದಿಂದಾಗಿ ಅಭಿವೃದ್ಧಿಯ ಅಧ್ಯಯನದಲ್ಲಿ ಪ್ರತಿಯೊಂದು ಕ್ಷೇತ್ರದ ಅಭಿವೃದ್ಧಿ ಮತ್ತು ಬದಲಾವಣೆ ಬಗ್ಗೆ ಸೂಕ್ಷ್ಮವಾಗಿ ಗಮನ ಹರಿಸಬೇಕಾಗುತ್ತದೆ. ಮುಂದಿನ ಅಂಶವಾಗಿ ನಾವು ನೋಡೋದಾದರೆ ಸಂಬಂಧ. ಅಂದರೆ ಅಭಿವೃದ್ಧಿ ಮತ್ತು ಬೆಳವಣಿಗೆ ನಡುವಿನ ಸಂಬಂಧ ಏನಿದೆ ಅಂತ ನೋಡೋಣ, ತಿಳ್ಕೊಳ್ಳೋಣ. ಆರ್ಥಿಕ ಅಭಿವೃದ್ಧಿ ಮತ್ತು ಬೆಳವಣಿಗೆಯ ನಡುವೆ ಕಾರಣ ಮತ್ತು ಪರಿಣಾಮ ಸಂಬಂಧವನ್ನು ಕಾಣಬಹುದು. ಆರ್ಥಿಕ ಅಭಿವೃದ್ಧಿ ಎಂದು ಆರ್ಥಿಕ ಅಭಿವೃದ್ಧಿ ಎಂಬುದು ಒಂದು ಕಾರಣವಾಗಿದ್ದರೆ ಬೆಳವಣಿಗೆ ಅದರ ಪರಿಣಾಮವಾಗಿರುತ್ತದೆ. ಆರ್ಥಿಕ ಬೆಳವಣಿಗೆ ಎಂಬುದು ಅಭಿವೃದ್ಧಿಯ ಒಂದು ಭಾಗ ಮಾತ್ರವಾಗಿರುತ್ತದೆ ಹಾಗೂ ಅದು ಆರ್ಥಿಕ ಅಭಿವೃದ್ಧಿಯ ಒಂದು ಫಲವಾಗಿರುತ್ತದೆ. ಆರ್ಥಿಕ ಅಭಿವೃದ್ಧಿ ನೈಜ ರಾಷ್ಟ್ರೀಯ ಉತ್ಪನ್ನ ಏರಿಕೆಗೆ ಸಂಬಂಧಿಸಿರುತ್ತದೆ, ಆದರೆ ಆರ್ಥಿಕ ಬೆಳವಣಿಗೆ ನೈಜ ತಲಾದಾಯದ ಏರಿಕೆಗೆ ಸಂಬಂಧಿಸಿರುತ್ತದೆ. ಇಲ್ಲಿ ಸಂಬಂಧಗಳನ್ನು ನೋಡಿದಾಗ ಅಭಿವೃದ್ಧಿ ಮತ್ತು ಬೆಳವಣಿಗೆ ನಡುವೆ ಕಾರಣ ಮತ್ತು ಪರಿಣಾಮಗಳನ್ನು ನಾವು ಗುರುತಿಸ್ತೀವಿ. ಅಭಿವೃದ್ಧಿ ಹೊಂದಬೇಕಾದಂಥ ಕಾರಣದಿಂದಾಗಿ ಅದರ ಒಂದು ಪ್ರತಿಫಲವಾಗಿ ಬೆಳವಣಿಗೆ ಎಂಬ ಒಂದು ಪರಿಣಾಮವನ್ನು ನಾವು ಕಾಣಲ ಕಾಣ್ ಕಂಡುಬರುತ್ತೆ ಅಂತ ಹೇಳ್ಬೋದು.
ಒಟ್ಟಾರೆ ಶೈಕ್ಷಣಿಕ ಅಭಿವೃದ್ಧಿಯನ್ನು ನಾವು ಹೊಂದಬೇಕು ಅಂತ ಹೊರಟಂಥ ಸಂದರ್ಭದಲ್ಲಿ ಈಗ ಆಲ್ಮೋಸ್ಟ್ ಪದವಿ ಬರುವಂಥ ವಿದ್ಯಾರ್ಥಿಗಳು ಹತ್ತು ಪ್ಲಸ್ ಎರಡು ಹನ್ನೆರಡು ಪ್ಲಸ್ ಮೂರು ಹದಿನೈದು ಅಂತ ತಿಳ್ಕೊಳ್ಳೋದಾದರೆ, ಈ ಹದಿನೈದನೇ ತರಗತಿಗೆ ಬರೋ ಹೊತ್ತಿಗೆ ಒಂದಿಷ್ಟು ಸಂಪೂರ್ಣವಾದಂಥ ಶೈಕ್ಷಣಿಕ ಅಭಿವೃದ್ಧಿಯನ್ನು ನಾವು ಗುರುತಿಸ್ಬೋದು. ಬೆಳವಣಿಗೆ ಅನ್ನುವಂಥದ್ದು ಪ್ರತಿ ವರ್ಷದ ಬದಲಾವಣೆಯನ್ನು ಸೂಚಿಸುತ್ತೆ. ಒಂದರಿಂದ ಎರಡು, ಎರಡರಿಂದ ಮೂರನೇ ತರಗತಿ, ನಾ ಮೂರರಿಂದ ನಾಲ್ಕನೇ ತರಗತಿಗೆ ಆದಂಥ ಬ ಬದಲಾವಣೆಗಳನ್ನು ತೋರಿಸ್ಕೊಡುತ್ತೆ. ಅಂದರೆ ಶೈಕ್ಷಣಿಕ ಅಭಿವೃದ್ಧಿಯ ಕಾರಣದಿಂದಾಗಿ ನಮ್ಮ ಒಂದು ಬೆಳವಣಿಗೆಯನ್ನು ನಾವು ಗುರುತಿಸ್ತೀವಿ. ಅವರ ನಡವಳಿಕೆಯಲ್ಲಾದಂಥ ಬದಲಾವಣೆ ಇರೋದು, ದೈಹಿಕವಾದಂಥ ಬದಲಾವಣೆಗಳಿರ್ಬೋದು, ಅವ್ರ ಮಾನಸಿಕವಾದಂಥ ಶಿಸ್ತುಗಳಿರ್ಬೋದು, ಸಾಮಾಜಿಕವಾಗಿ ಅವ್ರು ನಡ್ಕೊಳ್ಳುವಂಥ ರೀತಿಗಳಿರ್ಬೋದು, ಇವೆಲ್ಲವೂ ಸಹ ನಂತರದ ಒಂದು ಪರಿಣಾಮವಾಗಿ ನಾವು ಗುರುತಿಸಲ್ಪಡ್ತೀವಿ. ಅಂದರೆ ರಾಷ್ಟ್ರದ ಅಭಿವೃದ್ಧಿಯ ದೃಷ್ಟಿಕೋನದಲ್ಲಿ ನೋಡುವಂಥ ಸಂದರ್ಭದಲ್ಲಿ ಅಭಿವೃದ್ಧಿ ಹೊಂದುವ ಕಾರಣದಿಂದಾಗಿ ಬೆಳವಣಿಗೆಯ ಪರಿಣಾಮವನ್ನು ನಾವು ಕಾಣ್ಬೋದಾಗಿದೆ ಅಂತ ಹೇಳ್ಬೋದು. ಅಂದರೆ ಅಭಿವೃದ್ಧಿಯ ಕಾರಣ ಬೆಳವಣಿಗೆ ಅನ್ನುವಂಥದ್ದು ಪರಿಣಾಮವಾಗಿದೆ. ಹಾಗೆ ಅನ್ವಯ, ಅಪ್ಲಿಕೇಶನ್. ಆರ್ಥಿಕ ಅಭಿವೃದ್ಧಿ ಅನ್ನುವಂಥದ್ದು ಹಿಂದುಳಿದ ರಾಷ್ಟ್ರಗಳಿಗೆ ಅನ್ವಯ ಆಗುವಂಥ ಪದ ಬಳಕೆ. ಬೆಳವಣಿಗೆ ಅನ್ನುವಂಥದ್ದು ಮುಂದುವರೆದ ಶ್ರೀಮಂತ ರಾಷ್ಟ್ರಗಳಿಗೆ ಅನ್ವಯ ಆಗುವಂಥದ್ದು. ಈ ಎರಡೂ ವಿಚಾರದಲ್ಲೂ ಸಹ ನಾವು ವ್ಯತ್ಯಾಸವನ್ನು ಗುರುತಿಸ್ಬೋದು. ಆರ್ಥಿಕ ಅಭಿವೃದ್ಧಿ ಎಂಬ ಪದ ಹಿಂದುಳಿದ ಬರ ಬಡ ರಾಷ್ಟ್ರಗಳಿಗೆ ಅನ್ವಯವಾಗುತ್ತೆ ಮತ್ತು ಆರ್ಥಿಕ ಬೆಳವಣಿಗೆ ಮುಂದುವರಿದ ಶ್ರೀಮಂತ ರಾಷ್ಟ್ರಗಳಿಗೆ ಅನ್ವಯವಾಗುತ್ತೆ. ಇಲ್ಲಿ ಎ ಮ್ಯಾಡಿಸನ್ ಎಂಬ ಅರ್ಥಶಾಸ್ತ್ರಜ್ಞರು ಅಭಿಪ್ರಾಯ ಪಡುವಂತೆ ಆದಾಯ ಮಟ್ಟದ ಏರಿಕೆಯನ್ನು ಆರ್ಥಿಕ ಬೆಳವಣಿಗೆ ಎಂದು ಶ್ರೀಮಂತ ರಾಷ್ಟ್ರಗಳಲ್ಲಿ ಕರೆದರೆ ಇದನ್ನೇ ಬಡ ರಾಷ್ಟ್ರಗಳಲ್ಲಿ ಆರ್ಥಿಕ ಅಭಿವೃದ್ಧಿ ಎನ್ನುತ್ತೇವೆ ಅಂತ ಹೇಳ್ತಾರೆ. ಅಂದರೆ ಅಭಿವೃದ್ಧಿ ಮತ್ತು ಬೆಳವಣಿಗೆ ನಡುವೆ ಅನ್ವಯ, ಹಿಂದುಳಿದ ರಾಷ್ಟ್ರಗಳಿಗೆ ಅಭಿವೃದ್ಧಿ ಅನ್ವಯವಾಗುತ್ತೆ, ಬೆಳವಣಿಗೆ ಅನ್ನುವಂಥದ್ದು ಶ್ರೀಮಂತ ರಾಷ್ಟ್ರಗಳಿಗೆ ಅನ್ವಯ ಆಗುವಂಥದ್ದು. ನೆಕ್ಸ್ಟ್ ಕಾಲಾವಧಿ, ಟೈಮ್ ಪೀರಿಯಡ್. ಆರ್ಥಿಕ ಅಭಿವೃದ್ಧಿ ಅನ್ನುವಂಥದ್ದು ದೀರ್ಘಾವಧಿ ದೀರ್ಘಕಾಲಾವಧಿಗೆ ಸಂಬಂಧಿಸಿದರೆ ಬೆಳವಣಿಗೆ ಅನ್ನುವಂಥದ್ದು ಅಲ್ಪಕಾಲೀನ. ನಾನೀಗಾಗಲೇ ಒಂದು ಶೈಕ್ಷಣಿಕ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಹೇಳುವಂಥ ಸಂದರ್ಭದಲ್ಲಿ ಒಂದರಿಂದ ಎರಡು, ಎರಡರಿಂದ ಮೂರು ಆ ಬದಲಾವಣೆ ಏನಿದೆ ಅದು ಅಲ್ಪಕಾಲೀನ, ಅದು ಬೆಳವಣಿಗೆ. ಅಭಿವೃದ್ಧಿ ಅನ್ನುವಂಥದ್ದು ಓವರಾಲ್ ನಿಮ್ಮ ಒಂದು ಸಾಮಾಜಿಕ, ಶೈಕ್ಷಣಿಕ, ದೈಹಿಕ, ಮಾನಸಿಕ ಎಲ್ಲ ಬದಲಾವಣೆಯನ್ನು ಗುರುತಿಸುವಂಥ ಒಂದು ದೀರ್ಘಾವಧಿಯ ಒಂದು ಪ್ರಕ್ರಿಯೆ ಅಂತ ಹೇಳ್ಬೋದು. ಆರ್ಥಿಕ ಅಭಿವೃದ್ಧಿ ಅಲ್ಪಾವಧಿಯ ಪ್ರಕ್ರಿಯೆ ಆದರೆ ಆರ್ಥಿಕ ಬೆಳವಣಿಗೆ ಎಂಬುದು ಒಂದು ದೀರ್ಘಾವಧಿಯ ವಿದ್ಯಮಾನ. ಆರ್ಥಿಕ ಬೆಳವಣಿಗೆಯ ಕಾಲಾವಧಿ ಆರ್ಥಿಕ ಅಭಿವೃದ್ಧಿಯ ಕಾಲಾವಧಿಗಿಂತ ದೀರ್ಘವಾಗಿರುತ್ತದೆ. ಸಾಮಾನ್ಯವಾಗಿ ಆರ್ಥಿಕ ಬೆಳವಣಿಗೆ ಎಂಬುದು ಆರ್ಥಿಕ ಅಭಿವೃದ್ಧಿಯ ಹಂತದ ನಂತರ ಸಂಭವಿಸುತ್ತೆ ಅಂತ ಹೇಳ್ಬೋದು. ಆರ್ಥಿಕ ಅಭಿವೃದ್ಧಿಯ ಏರುಪೇರುಗಳಿಂದ ಕೂಡಿರುವ ಅಲ್ಪಕಾಲೀನ ಆರ್ಥಿಕ ಪ್ರಗತಿಯ ಚಿತ್ರಣವಾಗಿರುತ್ತೆ ಅಂತ ಹೇಳುತ್ತೆ.
ಆದರೆ ಆರ್ಥಿಕ ಬೆಳವಣಿಗೆ ಅನ್ನುವಂಥದ್ದು ಒಂದು ಸ್ಥಿರವಾದ, ಅವ್ಯಾಹತವಾದ ಮತ್ತು ನಿಧಾನವಾದ ವಿದ್ಯಮಾನವಾಗಿದ್ದು ಅದು ದೀರ್ಘಾವಧಿಯಲ್ಲಿ ರಾಷ್ಟ್ರೀಯ ಆದಾಯದ ಹೆಚ್ಚಳವನ್ನು ತಿಳಿ ತಿಳಿಸುತ್ತದೆ. ಹಾಗೆ ಹಸ್ತಕ್ಷೇಪ. ಏನು ಹಸ್ತಕ್ಷೇಪ? ಯಾವುದರ ಇಂಟರ್ವೆನ್ಷನ್? ಗೌರ್ಮೆಂಟ್, ಸರ್ಕಾರದ ಹಸ್ತಕ್ಷೇಪ ಅಭಿವೃದ್ಧಿಯಲ್ಲಿ ಇರುತ್ತದೆ, ಬೆಳವಣಿಗೆಯಲ್ಲಿ ಇರೋದಿಲ್ಲ. ಆರ್ಥಿಕ ಅಭಿವೃದ್ಧಿ ಎಂಬುದು ಹಿಂದುಳಿದ ರಾಷ್ಟ್ರಗಳ ಆರ್ಥಿಕ ಸಮಸ್ಯೆಗಳ ನಿವಾರಣೆಗಾಗಿ ಅಲ್ಲಿನ ಸರ್ಕಾರಗಳು ಇಚ್ಛಾಪೂರ್ವಕವಾಗಿ ಕೈಗೆತ್ತಿಕೊಳ್ಳುವ ಒಂದು ಕ್ರಮ ಆರ್ಥಿಕ ಅಭಿವೃದ್ಧಿ ಅನ್ನುವಂಥದ್ದು. ಹಿಂದುಳಿದಂಥ ಆರ್ಥಿಕತೆಯನ್ನು ಅಭಿವೃದ್ಧಿಪಡಿಸಬೇಕು ಅಂದರೆ ಸರ್ಕಾರ ಪ್ರಯತ್ನಪೂರ್ವಕವಾಗಿ ಅಲ್ಲಿ ಕೆಲಸ ಮಾಡಲೇಬೇಕಾಗುತ್ತೆ. ಹಾಗಾಗಿ ಸರ್ಕಾರದ ಹಸ್ತಕ್ಷೇಪ ಹೆಚ್ಚು ಇರುತ್ತದೆ. ಆದರೆ ಆರ್ಥಿಕ ಬೆಳವಣಿಗೆ ಎಂಬುದು ಮುಂದುವರಿದ ಶ್ರೀಮಂತ ರಾಷ್ಟ್ರಗಳಲ್ಲಿನ ಸ್ವತಂತ್ರ ಆರ್ಥಿಕ ವಿದ್ಯಮಾನವಾಗಿರುತ್ತದೆ. ಹಾಗಾಗಿ ಆರ್ಥಿಕ ಬೆಳವಣಿಗೆ ಅನ್ನುವಂಥದ್ದು ಒಂದು ಸ್ವಯಂಚಾಲಿತವಾದಂಥ ಪ್ರಕ್ರಿಯೆ ಆದರೆ ಅಭಿವೃದ್ಧಿ ಎಂಬುದು ಒಂದು ಪ್ರೇರಿತ ಪ್ರಕ್ರಿಯೆ ಆಗಿರುತ್ತೆ ಅಂತ ಹೇಳಲಾಗುತ್ತೆ. ನೋಡಿ, ಈಗ ನೀವು ಓದುವಂಥ ವಿದ್ಯಾರ್ಥಿಗಳು ಒಂದು ಮನೆಯಲ್ಲಿ ನಿಮ್ಮ ನಡವಳಿಕೆಗಳು ಧೈರ್ಯವಂತರಾಗಿದ್ದೀರಾ, ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದ್ತಾ ಇದ್ದೀರಾ, ಎಲ್ಲ ಜನರಿಂದಲೂ ಮನ್ನಣೆ ಪಡೆದಿದ್ದೀರಾ ಅಂದರೆ ಪ್ರಶ್ನಿಸೋದಿಲ್ಲ. ನೀವು ಹೋಗಿ ಬರುವಂಥ ವಿಚಾರಗಳಲ್ಲಿ ನಿಮ್ಮ ನಡವಳಿಕೆಗಳು ನಿಮ್ಮ ಹಿಡಿತದಲ್ಲಿರುತ್ತೆ. ತನ್ನರಿವೇ ತನಗೆ ಗುರು ಅನ್ನೋ ರೀತಿಯಲ್ಲಿ ನೀವು ಬದುಕ್ತಿದ್ದೀರಾ ಅಂದರೆ ಕುಟುಂಬದ ಹಸ್ತಕ್ಷೇಪ ನಿಮ್ಮ ಎಲ್ಲ ಕಾರ್ಯ ಚಟುವಟಿಕೆಗಳಲ್ಲಿ ಇರೋದಿಲ್ಲ. ಅದು ಒಂದು ಅಭಿವೃದ್ಧಿಯ ಪ್ರತೀಕವಾಗಿ ನಿಮ್ಮ ಬೆಳವಣಿಗೆ ಹಂತದಲ್ಲಿ ಕಂಡುಬರುವಂಥದ್ದು. ಆದರೆ ತುಂಬ ಹಿಂದುಳಿದಿದ್ದೀರಾ, ದೈಹಿಕವಾಗಿ ಮಾನಸಿಕವಾಗಿ ಹಿಂದಿದ್ದೀರಾ ಅಂತಂದರೆ ಕುಟುಂಬ ಆಗಲಿ ಅಥವಾ ಸಮಾಜ ಆಗಲಿ ಅಥವಾ ಶಿಕ್ಷಕರಾಗಲಿ ಎಲ್ಲದರಲ್ಲೂ ನಿಮಗೆ ಹಸ್ತಕ್ಷೇಪ ಮಾಡ್ತಿರ್ತಾರೆ. ನಿಮ್ಮ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಅವರು ನಿಮಗೆ ಸ್ಫೂರ್ತಿ ತುಂಬ್ತಾ ಇರ್ತಾರೆ, ತಿಳಿ ಹೇಳ್ತಾ ಇರ್ತಾರೆ. ಇವೆಲ್ಲವೂ ಸಹ ಹಸ್ತಕ್ಷೇಪಗಳಾಗುವಂಥದ್ದು ನಾವು ನೋಡ್ತೀವಿ. ಹಾಗಾಗಿ ಈ ಹಸ್ತಕ್ಷೇಪ ಅನ್ನುವಂಥದ್ದು ಅಭಿವೃದ್ಧಿಯಲ್ಲಿ ಇರುತ್ತದೆ, ಬೆಳವಣಿಗೆಯಲ್ಲಿ ಇರೋದಿಲ್ಲ ಅಂತ ಹೇಳ್ಬೋದು. ಈ ಆರ್ಥಿಕ ಅಭಿವೃದ್ಧಿ ಮತ್ತು ಬೆಳವಣಿಗೆಯ ನಡುವಿನ ವ್ಯತ್ಯಾಸಗಳನ್ನು ನಾವಿವತ್ತು ತಿಳ್ಕೊಂಡಿದ್ದೀವಿ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನು ಒತ್ತಿ ಮತ್ತು ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಇದರಿಂದ ಉಪಯೋಗ ಆಗಲಿ. ಯಾರೆಲ್ಲ ಆನ್ಲೈನ್ ತರಗತಿಗಳಲ್ಲಿ ಭಾಗವಹಿಸ್ತಾರೆ ಅಥವಾ ಕರಸ್ಪಾಂಡೆನ್ಸ್ ಕೋರ್ಸ್ಗಳನ್ನು ತೆಗೆದುಕೊಂಡಿರ್ತಾರೆ, ಅನಿವಾರ್ಯವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅವರೆಲ್ಲರಿಗೂ ಸಹ ಬಳಕೆಯಾಗುತ್ತೆ. ಹಾಗೆ ಇನ್ನಿತರ ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ಅವರು ಶೈಕ್ಷಣಿಕವಾಗಿ ಮುಂದುವರೆದಿರಲಿ ಅಥವಾ ಹಿಂದೆ ಉಳಿದಿರಲಿ, ನಿಮಗೆ ಮನನ ಮಾಡ್ಕೊಂಡಂಗಾಗುತ್ತೆ. ಈ ತರಗತಿಗಳನ್ನು ಹೆಚ್ಚು ಹೆಚ್ಚು ಕೇಳಿಸ್ಕೊಳ್ತಾ ನೀವು ನಿದ್ದೆ ಮಾಡ್ತಾ ಇದ್ರೂ ಆಲಿಸಬಹುದಾದಂಥ ಒಂದು ಅರ್ಥಪೂರ್ಣವಾದಂಥ ತರಗತಿಗಳು ಅಂತ ಹೇಳ್ತಾ ಎಲ್ರಿಗೂ ಸಹ ನಾನು ನಮಸ್ಕಾರಗಳನ್ನ ಹೇಳ್ತಾ ಈ ತರಗತಿನ ಮುಗಿಸ್ತಾ ಇದ್ದೀನಿ. ನಮಸ್ತೆ.